ಇವತ್ತು ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ಗೆ ಪ್ರೋಟೀನ್ ಭರಿತ ರೆಸಿಪಿನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Soya chunks, mini soya chunks recipe ಇದು. ಅಂದರೆ ಮಿನಿ ಸೋಯಾ ಚಂಕ್ಸನ್ನು ಯೂಸ್ ಮಾಡಿಕೊಂಡು ಇವತ್ತು ಪಲಾವನ್ನು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಇಷ್ಟ ಮತ್ತು ಪ್ರೋಟೀನ್ ಭರಿತವಾದ ಒಂದು ರೆಸಿಪಿ ಅಂತ ಹೇಳ್ಬೋದು. Hi friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ರಿಗೂ ಸ್ವಾಗತ. ಹೌದು ಸ್ನೇಹಿತರೆ, ಇವತ್ತು ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಎಲ್ರಿಗೂ ಕೆಲವೊಂದು ಸಲ ನೀವು ನೋಡ್ತಾ ಇರ್ತೀರಾ ಅಥವಾ ಕೇಳ್ತಾ ಇರ್ತೀರಾ, ಅಯ್ಯೋ ಪ್ರೋಟೀನ್ ಕೊರತೆ ಇರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಅವಾಗವಾಗ ಪ್ರೋಟೀನ್ ಕೊರತೆ ಬರದೆ ಹಾಗೆ ನಾವು ಈ ಥರ ಊಟದಲ್ಲಿ ನಾವು ಈ ರೀತಿಯಾಗಿ ಕೆಲವೊಂದು ಸಲ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ನೀರನ್ನು ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಅಲ್ಲಿವರೆಗೂ ನಾನು ಇಲ್ಲಿ ಗ್ರೀನ್ ಚಟ್ನಿನ ಮಾಡ್ಕೊಳ್ತೀನಿ. ಅಂದರೆ ಪಲಾವ್ ಬೇಕಾಗಿರುವಂಥದ್ದು ಚಟ್ನಿನ ನಾನು ರೆಡಿ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ 7ರಿಂದ 8, ಪುದೀನ, ಕೊತ್ತಂಬರಿ ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದನ್ನು ರುಬ್ಕೊಳ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಗ್ರೀನ್ ಕಲರಾಗಿರುತ್ತೆ ಮತ್ತು ರುಚಿ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಸೈಡ್ ಇಟ್ಟಿರ್ತೀನಿ. ಈಗ ನೋಡಿ, ನೀರು ಬಿಸಿಯಾಗಿದೆ. ಸೊ 1 ಕಪ್ಪಷ್ಟು ನಾನು ಮಿನಿ ಸೋಯಾ ಚಂಕ್ಸನ್ನು ತೊಗೊಂಡಿದ್ದೀನಲ್ವ, ಸೊ ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಬಿಸಿ ಇರುವಾಗ ಈ ಥರ ಎಲ್ಲ ನೊರೆ ಬರುತ್ತಲ್ವ, ಇದನ್ನು ನಾವು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿ ನಂತರ ತಣ್ಣಗಾದ್ಮೇಲೆ ಅದನ್ನ ನೀರನ್ನು ಬೇರೆ ನೀರನ್ನು ಹಾಕಿಬಿಟ್ಟು ಅದನ್ನು ನಾವು ಹಿಂಡಿಬಿಟ್ಟು ತಕ್ಕೋಬೇಕಾಗತ್ತೆ. ಈಗ ಕುಕ್ಕರಲ್ಲಿ ನಾನು ಸ್ವಲ್ಪ 5ರಿಂದ 6 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ, ಏಲಕ್ಕಿ, ಹಾಗೆ ಸ್ಟಾರ್ ಹೂವು, ಹಾಗೆ ಲವಂಗ, ಚಕ್ಕೆ ಮತ್ತು ರುಬ್ಬಿರುವಂತಹ ಗ್ರೀನ್ ಪೇಸ್ಟನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದೆರಡು ನಿಮಿಷ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಜೀರಿಗೆ ಪುಡಿ, ಧನಿಯಾ ಪುಡಿ, ಹಾಗೆ ಪಲಾವ್ ಮಸಾಲ ನೀವು ಯಾವ್ದು ಹಾಕ್ತಿರೋ ಅದನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಈ ಥರ ಹಾಕ್ಕೊಂಡ್ಬಿಟ್ಟು ಮಸಾಲೆ ಎಲ್ಲ ಚೆನ್ನಾಗಿ ಒಂದು ಲೋ ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು ಒಂದು ನಿಮಿಷ. ನಂತರ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ತಿಂದೇ ಇರೋರು ಜಸ್ಟ್ ಶುಂಠಿ ಮಾತ್ರ ಹಾಕೋಬೋದು. ಹಾಗೆ 4ರಿಂದ 5 ಸ್ಪೂನು ನಾನಿಲ್ಲಿ ಮೊಸರನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಈರುಳ್ಳಿ ಟೊಮೊಟೊ ನಾನು ಯಾವುದು ಹಾಕ್ತಾ ಇಲ್ಲ ಇದರಲ್ಲಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಒಂದು 2 ಸ್ಪೂನ್ ಅಂದರೆ ಒಂದು ಮುಷ್ಟಿಯಷ್ಟು ಒಣ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಖಾರ ಸಿಹಿ ಸಿಹಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದು ಸಿಮ್ಮಲ್ಲೇ ಇರುತ್ತೆ, ಕುಕ್ ಆಗ್ತಾ ಇರುತ್ತೆ. ಈಗ ಇದನ್ನು ನಾನು ನೋಡಿ, ಬಿಸಿ ಇತ್ತಲ್ವ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ತಣ್ಣೀರಲ್ಲಿ ಈ ಥರ ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು. ನಂತರ ಏನು ಮಾಡೋಣ ಅಂದರೆ ಚೆನ್ನಾಗಿ ಹಿಂಡ್ಕೋಬೇಕು. ನೀರಿನ ಅಂಶ ಎಲ್ಲ ನೀರು ಹೀರ್ಕೊಂಡಿರುತ್ತೆ. ಸೊ ಆ ನೀರನ್ನೆಲ್ಲ ಹಿಂಡ್ಬಿಟ್ಟು ನಂತರ ಇದರಲ್ಲಿ ಈ ರೀತಿಯಾಗಿ ಹಾಕ್ಕೋಬೇಕು. ನೀವು ಡೈರೆಕ್ಟ್ ಹಾಗೆ ಸೋಸ್ಬಿಟ್ಟು ಮಾತ್ರ ಸೋಯಾ ಚಂಕ್ಸ್ ಹಾಕ್ಕೊಳ್ಳೋಕೆ ಹೋಗಬೇಡಿ, ತಿನ್ನುವಾಗ ಸಪ್ಪೆ ಸಪ್ಪೆ ಇರುತ್ತೆ. ಈ ರೀತಿ ಹಿಂಡಿಬಿಟ್ಟು ಹಾಕಿದರೆ ಏನಾಗುತ್ತೆ ಅಂದರೆ, ಈಗ ನಾವೇನು ಮಸಾಲೆ ಹಾಕಿದ್ದೀವಲ್ವ ಅದೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ತಿನ್ನುವಾಗ ತುಂಬ ರುಚಿಯಾಗಿರುತ್ತೆ. ಸೊ ಇದನ್ನೆಲ್ಲ ಈ ಥರ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ನಿಮಿಷ ಕುಕ್ ಆಗಲಿ, ರುಚಿ ಚೆನ್ನಾಗಿ ಬರುತ್ತೆ, ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ. ಹಾಗೆ ಇಲ್ಲಿ ನಾನು ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿರ್ತೀನಿ ನಾನು ಅಕ್ಕಿನ. ಅಂದರೆ ನಾನು ಯಾವುದೇ ರೈಸ್ ಐಟಮ್ ಮಾಡುವಾಗ ಅಕ್ಕಿನ ಮೊದಲೇ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿರ್ತೀನಿ. ಸೊ ಅದನ್ನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ಅಕ್ಕಿ ಹಾಕಿದ ನಂತರ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೂ ಅರ್ಧ ಗ್ಲಾಸಷ್ಟು. ಸೊ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲೇ ಒಂದು ವಿಸಲ್ ಬಂದರೆ ಸಾಕು. ಸೊ ನೋಡಿಕೊಂಡು ಸ್ವಲ್ಪ ಉಪ್ಪು ಬೇಕಾದರೆ ನೋಡಿಕೊಂಡು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಲಾಸ್ಟಲ್ಲಿ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್. ಸೊ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಕೇವಲ ಒಂದೇ ವಿಸಲ್ ಮಾಡ್ಕೊಳ್ತೀನಿ. ಯಾಕಂದರೆ ಆಲ್ರೆಡಿ ಅಕ್ಕಿ ಮೊದಲೇ ನೆಂದಿರುತ್ತೆ, ಹಾಗಾಗಿ ಮತ್ತು ತುಂಬ ಉದುರುದ್ರಾಗಿ ಬರುತ್ತೆ ಸ್ನೇಹಿತರೆ. ನೀವು ಕೂಡ ಹಾಗೆ ಮಾಡಿ. ಸೊ ಈಗ ವಿಸಲ್ ಆದ ನಂತರ ಒಂದು 5 ನಿಮಿಷ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ, ರುಚಿ ಅಂತೂ ಸೂಪರಾಗಿರುತ್ತೆ ನೋಡಿ. ಗ್ರೀನಾಗಿರುತ್ತೆ, ಪುದೀನ, ಕೊತ್ತಂಬರಿ, ಸೋಯಾ ಚಂಕ್ಸು, ಆಮೇಲೆ ಮಧ್ಯೆ ಮಧ್ಯೆ ದ್ರಾಕ್ಷಿ ಸಿಗ್ತಾ ಇರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾರೆ, ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಮಕ್ಕಳಿಗೆ ಈ ರೀತಿಯಾಗಿ ಲಂಚ್ ಬಾಕ್ಸಲ್ಲಿ ಮಾಡಿಕೊಡಿ, ಪ್ರೋಟೀನ್ ಕೊರತೆಯೇ ಇರಲ್ಲ, ಮತ್ತು ರುಚಿನೂ ಇರುತ್ತೆ, ಮತ್ತು ಹೆಲ್ದಿ ಕೂಡ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಮಾಡಿ ನಾನು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವರು ಕೂಡ ನಾವು ಈ ರೀತಿಯಾಗಿ ಮಾಡಿ ಕೊಡ್ಬೋದು. ಆವಾಗವಾಗ ನಾವು ಈ ರೀತಿಯಾಗಿ ಪ್ರೋಟೀನ್ ಭರಿತ ಲಂಚ್ ಬಾಕ್ಸನ್ನು ಮಾಡ್ತಾಯಿದ್ರೆ, ಕೇವಲ ಯಾವುದೇ ತರಕಾರಿ ಏನು ಹಾಕೊಳ್ಳದೆ ಹಾಗೆ ನಾವು ರೈಸನ್ನು ಕೊಡ್ತಾಯಿದ್ರೆ ಅಷ್ಟೊಂದು ಮಕ್ಕಳು ಇಷ್ಟಪಡಲ್ಲ. ಹಾಗಾಗಿ ಕೆಲವೊಂದು ಸಲ ಸ್ವಲ್ಪ ಚೇಂಜಸ್ ಆಗುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ರೆಸ್ಟೋರೆಂಟ್ ಹೋಟ್ಲಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ, ಮಕ್ಕಳೇ ಮನೆಯಲ್ಲಿ ಒಂಥರ ವೆರೈಟಿ ವೆರೈಟಿ ಫುಡ್ ತಿಂತಾಯಿದ್ರೆ ಅವರಿಗೆ ಹೊರಗಡೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ನೋಡಿ ಈ ಥರ ಮೊಸರು ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ದಾಳಿಂಬೆ ಹಾಕಿ ಈ ರೀತಿ ಮಕ್ಕಳ ಲಂಚ್ ಬಾಕ್ಸ್ ರೆಡಿ ಆಯಿತು. ಹಾಗೆ ಬ್ರೇಕ್ಫಾಸ್ಟ್ ಬೆಳಗ್ಗೆ ಕೂಡ ನೀವು ಈ ರೀತಿಯಾಗಿ ಮನೆ ಮಂದಿಯೆಲ್ಲ ನೀವು ಇಷ್ಟಪಟ್ಟು ತಿನ್ಬೋದು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಹಪ್ಪಳ ಮತ್ತು ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ದಾಳಿಂಬೆ. ಸೊ ಇದು ಕೂಡ ಎಲ್ರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ನಾವು ಕೂಡ ಈ ರೀತಿಯಾಗಿ ಮಾಡಿ ತಿನ್ಬೋದು. ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.